Peenya Flyover ಮೇಲೆ ಭಾರೀ ವಾಹನ ಸವಾರರಿಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತೆ ಸಂಚಾರಿ ಪೊಲೀಸರು ಸಿಹಿ ಸುದ್ದಿ ನೀಡಿದ್ದಾರೆ. ಜುಲೈ 29ರ ನಂತರ ಫ್ಲೈಓವರ್ ಮೇಲೆ ಎಲ್ಲಾ ರೀತಿಯ ವಾಹನ ಸಂಚಾರಕ್ಕೆ IISc ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಜೊತೆಗೆ ವಾಹನಗಳಿಗೆ ಸ್ಪೀಡ್ ಬ್ರೇಕ್ ಅನ್ನ ಹಾಕೋದಕ್ಕೆ ಕೂಡ ಮುಂದಾಗಿದೆ. ಗಂಟೆಗೆ 40ರಿಂದ 50 ಕಿಲೋಮೀಟರ್ಗಿಂತಲೂ ಹೆಚ್ಚಾಗಿ ಸಂಚಾರ ಮಾಡಬಾರದು ಅಂತ ಸೂಚನೆ ಕೊಡಲಾಗಿದೆ. ಇನ್ನು ಪ್ರತಿ ಶುಕ್ರವಾರ ಬೆಳಿಗ್ಗೆ 6 ಗಂಟೆಯಿಂದ ಶನಿವಾರ ಬೆಳಿಗ್ಗೆ 6 ಗಂಟೆವರೆಗೂ ಕೂಡ ಭಾರೀ ವಾಹನಗಳ ಸಂಚಾರ ಬಂದಿರುತ್ತೆ.
2021ರಿಂದ ಪೀಣ್ಯ ಮೇಲ್ಸೇತುವೆಯಲ್ಲಿ ಭಾರೀ ವಾಹನಗಳಿಗೆ ನಿಷೇಧ ಮಾಡಲಾಗಿತ್ತು. ಆದರೆ ಅಲ್ಲಿ ಕೆಲಸ ಒಂದು ಹಂತಕ್ಕೆ ಮುಗಿದಿರೋದ್ರಿಂದ ದಿನಾಂಕ 29/7/2024ರಿಂದ ಭಾರೀ ವಾಹನಗಳಿಗೆ ಅಲ್ಲಿ ಅನುವು ಮಾಡಿಕೊಡಲಾಗಿದೆ. ಆದರೆ ಎರಡು ಷರತ್ತುಗಳಿದೆ. ಒಂದು, ಅದರ ಭಾರೀ ವಾಹನಗಳ ವೇಗ 40 ಕಿಲೋಮೀಟರ್ ಪರ್ ಅವರ್ಗೆ ಸೀಮಿತ ಮಾಡಲಾಗಿದೆ. ಎರಡನೇದು, ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಶನಿವಾರ ಬೆಳಗ್ಗೆ 6 ಗಂಟೆಯವರೆಗೂ 24 ಗಂಟೆ ಕಾಲ ನಿಷೇಧ ಮಾಡಲಾಗಿದೆ. ಇನ್ನು ಉಳಿದ 6 ದಿನಗಳು ಭಾರೀ ವಾಹನಗಳು ಪೀಣ್ಯ ಮೇಲ್ಸೇತುವೆ ಮೇಲೆ.